ಚಳಿಗಾಲದಲ್ಲಿ ಒಣ ಚರ್ಮ ಸಮಸ್ಯೆ. ಬಟ್ ತುಂಬಾ ಬಿಸಿ ನೀರು ಹಾಕೊಂಡು ಸ್ನಾನ ಮಾಡಿದಾಗ ನಿಮ್ ಚರ್ಮ ಒಣಗದ್ ಜಾಸ್ತಿ ಜಾಸ್ತಿ ಡ್ರೈ ಆಗುತ್ತೆ. ಅವಾಗ ನಿಮ್ಗೆ ನೆವೆ ಸ್ಟಾರ್ಟ್ ಆಗುತ್ತೆ. ನೆವೆಯಿಂದ ಕೆರೆದು ನಿಮ್ಗೆ ಅದು ಕಲೆಗಳಾಗೋ ಚಾನ್ಸಸ್ ಇರುತ್ತೆ. ಬಟ್ ಡಯಾಬಿಟಿಸ್ ಇರೋರ್ಗೆ, ಶುಗರ್ ಇರೋರ್ಗೆ ಈ ಕಂಕ್ಳು ಕೆಳಗಡೆ, ಬ್ರೆಸ್ಟ್ ಕೆಳಗಡೆ, ತೊಡೆ ಸಂದಿಲೆಲ್ಲ ಫುಲ್ ಕ್ಲೀನ್ ಆಗಿ ಒರೆಸ್ಕೋಬೇಕಾಗತ್ತೆ. ಇಲ್ಲಾಂದ್ರೆ ಮಾಯಿಶ್ಚರ್ ಇದ್ದಷ್ಟು ಈ ಫಂಗಲ್ ಇನ್ಫೆಕ್ಷನ್ಸ್ ಜಾಸ್ತಿ ಆಗೋ ಸಾಧ್ಯ. ಸೊ ಈ ಮಾಯಿಶ್ಚರೈಸರ್ ನ ಒಂದು ಸಲ ಹಚ್ಚಿದ್ರೆ ಸಾಲದು. ಚಳಿಗಾಲದಲ್ಲಿ ಒಣ ಚರ್ಮ ಸಮಸ್ಯೆ. ಚಳಿಗಾಲದಲ್ಲಿ ಎಲ್ಲರಿಗೂ ಚರ್ಮ ಒಣಗಕ್ಕೆ ಸಾಧ್ಯನೇ ಇದೆ, ಎಲ್ಲರಿಗೂ ಚರ್ಮ ಒಣಗುತ್ತೆ. ಯಾಕೆ ಅಂದ್ರೆ ಅದು ಹೊರಗಡೆ ಟೆಂಪ್ರೇಚರ್ ಅಲ್ಲಿ ನಮ್ಮ ಬಾಡಿಯಲ್ಲಿ ನೀರು ಹೊರಗಡೆ ಹೋಗ್ಬಿಡೋದು, ಹಾಗಾಗಿ ಡ್ರೈ ಆಗುತ್ತೆ. ಸೊ ಚರ್ಮ ಈ ಚಳಿಗಾಲದಲ್ಲಿ ನಾವು ಒಡೆಯೋದ್ರಿಂದ ಹೇಗೆ ತಡಿಬೇಕು ಅಂತಂದ್ರೆ ಮಾಯಿಶ್ಚರೈಸರ್ಸ್ ಅಂತ ಹೇಳ್ತೀವಿ. ಮಾಯಿಶ್ಚರೈಸರ್ ಹಚ್ಚಕ್ ಮುಂಚೆ ಚಳಿಗಾಲದಲ್ಲಿ ಎಲ್ಲರಿಗೂ ಚಳಿ ಆಗೋದ್ರಿಂದ ತುಂಬಾ ಬಿಸಿ ನೀರು ಸ್ನಾನ ಮಾಡಿದ್ರೆ ನಿಮ್ಗೊಂಥರ ಹಾಯ್ ಅನ್ಸುತ್ತೆ. ಬಟ್ ತುಂಬಾ ಬಿಸಿ ನೀರು ಹಾಕೊಂಡು ಸ್ನಾನ ಮಾಡಿದಾಗ ನಿಮ್ಮ ಚರ್ಮ ಒಣಗೋದು ಜಾಸ್ತಿ ಜಾಸ್ತಿ ಡ್ರೈ ಆಗುತ್ತೆ. ಅವಾಗ ನಿಮಗೆ ನೆವೆ ಸ್ಟಾರ್ಟ್ ಆಗುತ್ತೆ. ನೆವೆಯಿಂದ ಕೆರೆದು ನಿಮಗೆ ಅದು ಕಲೆಗಳಾಗೋ ಚಾನ್ಸಸ್ ಇರುತ್ತೆ. ಸೊ ತುಂಬಾ ಬಿಸಿ ನೀರು ಸ್ನಾನ ಮಾಡಬೇಡಿ, ಅಥವಾ ಸ್ನಾನ ಮಾಡಿದಾಗ ತುಂಬಾ ಹೊತ್ತು ಸ್ನಾನ ಮಾಡಬೇಡಿ ಅಂತ ಹೇಳ್ತೀವಿ. ಜಾಸ್ತಿ ಹೊತ್ತು ಸ್ನಾನ ಮಾಡಿದಷ್ಟು ಚರ್ಮ ಒಣಗುತ್ತೆ. ಅಥವಾ ಹಾರ್ಶ್ ಸೋಪ್ಸ್ ಅಂತ ಹೇಳ್ತೀವಿ. ಇವಾಗ ನಿಮ್ಮ ಸ್ಕಿನ್ನಲ್ಲಿ ನೀರು ಹಾಕಿದ್ರೆ ನಿಮ್ಮ ಮಾಯಿಶ್ಚರ್ ಕಂಟೆಂಟ್ ಕಡಿಮೆ ಆಗ್ತಾ ಹೋಗುತ್ತೆ. ನೀವು ಸೋಪ್ ಹಾಕಿ ತೊಳೆದಾಗ ಇನ್ನೂ ಜಾಸ್ತಿ ಮಾಯಿಶ್ಚರ್ ಕಂಟೆಂಟ್ ಕಡಿಮೆ ಆಗಿ ಇನ್ನೂ ಚರ್ಮ ಒಣಗಕ್ಕೆ ಸಾಧ್ಯ ಇರುತ್ತೆ. ಸೊ ಅವಾಗ ನೀವೇನ್ ಮಾಡಬೇಕು, ಉಗುರು ಬೆಚ್ಚಗಿರೋ ನೀರಲ್ಲಿ ಶಾರ್ಟ್ ಕ್ವಿಕ್ ಬಾತ್ ಅಂತ ಹೇಳ್ತೀವಿ. ಬೇಗ ಸ್ನಾನ ಮಾಡಿಕೊಂಡು ಮೇಲ್ಮೇಲೆ ಒರೆಸ್ಬಿಟ್ಟು ಸ್ವಲ್ಪ ನೀರಿದ್ದಂಗೆ ನೀವು ಹಚ್ಚೋ ಮಾಯಿಶ್ಚರೈಸರ್ ಹಚ್ಚಿದ್ರೆ ಆ ಮಾಯಿಶ್ಚರ್ ರೀಟೈನ್ ಆಗಿ ನಿಮ್ಮ ಚರ್ಮ ಅಷ್ಟು ಒಣಗೋದಿಲ್ಲ. ಚರ್ಮ ಒಣಗಿಲ್ಲ ಅಂದ್ರೆ ನಿಮಗೆ ಡ್ರೈನೆಸ್ ಇರೋದಿಲ್ಲ, ಈ ನೆವೆ ಬರೋದಿಲ್ಲ, ತುರಿಕೆ ಬರೋದಿಲ್ಲ. ಸೊ ಚಳಿಗಾಲದಲ್ಲಿ ಏನಾಗುತ್ತೆ, 2 ಸಲ ಮಾಯಿಶ್ಚರೈಸರ್ಸ್ ಹಚ್ಕೋಬೇಕಾಗತ್ತೆ. ಬೇರೆ ಏನಾದರೂ ನೀವು ಆ ಒಣಗಿದ ಚರ್ಮದ ಮೇಲೆ ಪರ್ಫ್ಯೂಮ್ಸು, ಡಿಯೋಡ್ರೆಂಟ್ಸ್ ಹಾಕಿದ್ರು ನಿಮ್ಗೆ ಇರಿಟೇಷನ್ ಜಾಸ್ತಿ ಆಗೋಕ್ಕೆ ಸಾಧ್ಯ. ಅದ್ರ ಮೇಲೆ ನೀವು ಸ್ವೆಟರ್ ಹಾಕೊಳ್ಳಿ, ಅದೆಲ್ಲ ಇರಿಟೇಷನ್ ಆಗೋ ಸಾಧ್ಯ ಇರುತ್ತೆ. ಚರ್ಮ ಈ ತುಂಬ ಒಣಗೋ ಚರ್ಮ ನೀವು ನಾನು ಮೇಲ್ಮೇಲೆ ಒರೆಸ್ಕೊಳ್ಳಿ ಅಂತ ಹೇಳಿದೆ. ಬಟ್ ಡಯಾಬಿಟೀಸ್ ಇರೋರಿಗೆ, ಶುಗರ್ ಇರೋರಿಗೆ, ಅವ್ರಿಗೆಲ್ಲ ಈ ಕಂಕ್ಳು ಕೆಳಗಡೆ, ಬ್ರೆಸ್ಟ್ ಕೆಳಗಡೆ, ತೊಡೆ ಸಂದಿಲೆಲ್ಲ ಫುಲ್ ಕ್ಲೀನಾಗಿ ಒರೆಸ್ಕೋಬೇಕಾಗತ್ತೆ. ಇಲ್ಲಾಂದರೆ ಮಾಯಿಶ್ಚರ್ ಇದ್ದಷ್ಟು ಈ ಫಂಗಲ್ ಇನ್ಫೆಕ್ಷನ್ಸ್ ಜಾಸ್ತಿ ಆಗೋ ಸಾಧ್ಯ. ಸೊ ಅದನ್ನು ಕ್ಲೀನಾಗಿ ಒರೆಸ್ಬಿಟ್ಟು ಮಾಯಿಶ್ಚರೈಸರ್ಸ್ 2 ಸಲ ಹಚ್ಕೋಬೇಕು. ಕೆಲವ್ರು ಏನು ಮಾಡ್ತಾರೆ, ನನಗೆ ಮಾಯಿಶ್ಚರೈಸರ್ ಹಚ್ಕೊಂಡ್ರೆ ಆಗೋದಿಲ್ಲ, ಸೊ ಎಣ್ಣೆ ಹಚ್ಕೋತೀನಿ ಅಂತ ಹೇಳ್ತಾರೆ. ಬರೀ ಎಣ್ಣೆ ಹಚ್ಕೊಂಡ್ರೆ ಏನಾಗುತ್ತೆ, ಆ ಎಣ್ಣೆಯಲ್ಲಿ ಪರ್ಫ್ಯೂಮ್ ಇರಬಾರ್ದು, ಕಲರ್ ಇರಬಾರ್ದು, ಆ ಥರ ಎಣ್ಣೆ ನೋಡಿ ನೀವು ಹಚ್ಕೋಬೇಕಾಗತ್ತೆ. ಕೆಲವರು ಕೊಬ್ಬರಿ ಎಣ್ಣೆ ಹಚ್ಕೋತಾರೆ, ಅದು ಚರ್ಮ ಒಡೆಯೋಕೆ ಸಾಧ್ಯ ಇದೆ. ಹೊಸದಾಗಿ ಸ್ಟಡಿ ಇರೋದು ಇವಾಗ ಸನ್ಫ್ಲವರ್ ಆಯಿಲ್ ಅಂತ ಹೇಳ್ತೀವಿ. ಸನ್ಫ್ಲವರ್ ಆಯಿಲಲ್ಲಿ ನಿಮಗೆ ವೈಟಮಿನ್ ಇನೂ ಇರುತ್ತೆ, ವೀಟ್ ಜರ್ಮ್ ಆಯಿಲ್ ಅಂತ ಇರುತ್ತೆ. ಅದ್ರ ಇರೋದ್ರಿಂದ ಚರ್ಮ ಸ್ವಲ್ಪ ಮೃದುನೂ ಆಗುತ್ತೆ, ನಿಮಗೆ ಇಚ್ಚಿಂಗು ಆ ಥರ ನೆವೆ ಎಲ್ಲ ಏನೂ ಬರೋದಿಲ್ಲ. ಸೊ ಈ ಮಾಯಿಶ್ಚರೈಸರ್ನ ಒಂದು ಸಲ ಹಚ್ಚಿದ್ರೆ ಸಾಲದು, ನೀವು ಅದನ್ನ ಜಿಪ್ಪಿಣ್ತನ ಮಾಡಿಬಿಟ್ಟು ಸ್ವಲ್ಪ ಹಚ್ಚಿದ್ರು ಸಾಲದು. ಸೊ ಅದನ್ನ ಲಿಬ್ರಲ್ ಆಗಿ ನಿಮಗೆ ಚರ್ಮ ಬೇಕಾಗೋದಷ್ಟು ಸಾಫ್ಟ್ ಮೃದು ಅನ್ಸೋ ತನಕ ನೀವು ಅಷ್ಟು ಕ್ವಾಂಟಿಟಿ ಹಚ್ಕೋಬೇಕಾಗತ್ತೆ. ಇವಾಗ ನಾವು ಕ್ರೀಮ್ಸ್ ಹೇಳಿದ್ರೆ ಒಂದು ಕಡಲೆ ಬೀಜ ಸೈಜ್ ಅಂತ ಹೇಳ್ತೀವಿ. ಇಷ್ಟು ಸೈಜ್ನ ಒಂದು ಅಂಗೈಗೆ ಅಗ್ಲಕ್ಕೆ ಅಂತ ಹೇಳ್ತೀವಿ ಆ ಥರ. ಸೊ ನೀವು ಹಾಗೆ ಮಾಯಶ್ಚರೈಸರ್ಸ್ನ ಮುಖಕ್ಕೆ, ಮೈಗೆ ಎಲ್ಲ ಹಚ್ಕೋಬೇಕು. ಹಚ್ಕೊಂಡು ನೀವು ಸಾಯಂಕಾಲದ ಹೊತ್ತಲ್ಲಿ ಸ್ವಲ್ಪ ಚಳಿ ಜಾಸ್ತಿ ಆಗಿ ಇನ್ನೂ ಜಾಸ್ತಿ ನಿಮಗೆ ಚರ್ಮ ಒಣೆಯೋ ಸಾಧ್ಯ. ಸೊ ಮಾಯಶ್ಚರೈಸರ್ಸ್ನ 2 ಸಲನ ಅಟ್ಲೀಸ್ಟ್ ಈ ಡ್ರೈ ಸ್ಕಿನ್ ಇರೋರಿಗೆ, ಈ ಅಸ್ತಮಾ, ವೀಸಿಂಗ್ ಅಂತ ಇರೋರಿಗೆ ಫ್ಯಾಮಿಲಿ ಹಿಸ್ಟ್ರಿ ಡ್ರೈ ಸ್ಕಿನ್ ಇದ್ದೇ ಇರುತ್ತೆ, ಥೈರಾಯ್ಡ್ ಇರೋರಿಗೆ ಡ್ರೈ ಸ್ಕಿನ್ ಇರುತ್ತೆ. 30 ವರ್ಷ ಆದ್ಮೇಲೆ ನಮ್ಮ ಸ್ಕಿನ್ ಚರ್ಮ ಡ್ರೈ ಆಗ್ತಾ ಹೋಗುತ್ತೆ, ವಯಸ್ಸಾದ್ಮೇಲೆ ಇನ್ನೂ ಡ್ರೈ ಆಗಿರುತ್ತೆ. ಅಂಥವ್ರಿಗೆಲ್ಲ ನಾವೇನು ಹೇಳ್ತೀವಿ, ಅಟ್ಲೀಸ್ಟ್ 2 ಸಲ ವರ್ಷದಲ್ಲಿ 360 ದಿನನೂ 65 ದಿನನೂ ನೀವು ಮಾಯಶ್ಚರೈಸರ್ಸ್ ಹಚ್ಕೋಬೇಕು. ಚಳಿಗಾಲದಲ್ಲಿ ಅಟ್ಲೀಸ್ಟ್ 2 ಸಲ ಹಚ್ಕೋಬೇಕು ಅಂತ. ಆ ಮಾಯಶ್ಚರೈಸರಲ್ಲೂ ಪರ್ಫ್ಯೂಮ್ ಇರಬಾರ್ದು, ಆರ್ಟಿಫಿಷಿಯಲ್ ಕಲರ್ ಇರಬಾರ್ದು. ಜೊತೆಲಿ ಏನಾಗುತ್ತೆ, ಮಾಯಶ್ಚರೈಸರ್ಸ್ ಅಲ್ಲಿ ನಿಮಗೆ ಜೆಲ್, ಕ್ರೀಮ್ ಅಂಡ್ ಲೋಷನ್ ಅಂತ ಬರುತ್ತೆ. ಕೆಲವ್ರು ಸುಮ್ಮನೆ ಜೆಲ್ ಹಚ್ಕೋತೀನಿ, ಮಾಯಶ್ಚರೈಸರ್, ಕ್ರೀಮ್, ಲೋಷನ್ ಅವ್ರಿಗೆ ಹೇಗೆ ಸಮಾಧಾನ ಆ ಥರ ಹಚ್ಕೋತಾರೆ. ನಿಮ್ಮ ಚರ್ಮ ಒಣಗಿದ್ದಾಗ ಸ್ವಲ್ಪ ಜೆಲ್ಸ್ನ ಅವಾಯ್ಡ್ ಮಾಡಬೇಕು ನೀವು. ಕ್ರೀಮ್ ಬೇಸ್ಡ್ ಅಥವಾ ಲೋಷನ್ ಬೇಸ್ಡ್ ಹಚ್ಕೋಬೇಕು. ಮುಖದ ಮೇಲೆ ಹಚ್ಬೇಕಾದ್ರೆ ಒಂಥರ ಆಯಿಲಿ ಸ್ಕಿನ್ ಇದ್ರೆ, ಎಣ್ಣೆಣ್ಣೆ ಕಾಣಿಸಿದ್ರೆ ಅವಾಗ ಜೆಲ್ ಹಚ್ಚಿದ್ರೆ ಪರವಾಗಿಲ್ಲ. ಸೊ ಆ ಥರ ನೋಡ್ಕೊಂಡು ನೀವು ಮಾಯಶ್ಚರೈಸರ್ ಹಚ್ಕೊಂಡ್ರೆ ನಿಮಗೆ ಬಿರುಕು ಬಿಡೋದು, ಡ್ರೈ ಆಗೋದು, ಅದರಿಂದ ನಿಮ್ಗೆ ನೆವೆ ಆಗೋದು, ಅದರಿಂದ ನಿಮಗೆ ಗಾಯ ಆಗೋದು, ಇಸುಬು ಅಂತ ಹೇಳ್ತೀವಿ, ಎಕ್ಸಿಮಾ ಅದಾಗೋದು ಕಡಿಮೆ ಆಗುತ್ತೆ. ಕಾಲು ಒಡೆಯೋದನ್ನು ತುಂಬ ಜಾಸ್ತಿ ಚಳಿಗಾಲದಲ್ಲಿ. ಚಪ್ಪಲಿ ಹಾಕೊಂಡು ಓಡಾಡಿದ್ರೆ ಒಳ್ಳೇದು, ಮಾಯಶ್ಚರೈಸರ್ಸ್ ಕಾಲ್ಗೂ ಹಚ್ಕೋಬೇಕಾಗುತ್ತೆ. ತುಂಬ ಸ್ವಲ್ಪ ರಫ್ ಸ್ಕಿನ್ ಇರೋದ್ರಿಂದ ಅಲ್ಲಿ ಸ್ವಲ್ಪ ತಿಕ್ ಕ್ರೀಮ್ ಬೇಸ್ಡ್ ಮಾಯಶ್ಚರೈಸರ್ಸ್ ಹಚ್ಕೊಂಡ್ರೆ ನಿಮಗೆ ಕಾಲು ಒಡೆಯೋದನ್ನು ಅವಾಗ ಕಡಿಮೆ ಆಗುತ್ತೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028? ಶೀಘ್ರದಲ್ಲೇ ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ KM Shivakumar ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.